ಬರ್ಬರಿಕ್ ಅವರ ಕಥೆ. ಬರ್ಬರಿಕ್, ಖಟು ಶ್ಯಾಮ್ ಜಿ ಎಂದೂ ಕರೆಸಿಕೊಳ್ಳುತ್ತಾರೆ, ಮಹಾಭಾರತದ ವೈವಿಧ್ಯಮಯ ಮತ್ತು ಅಪರೂಪದ ಪಾತ್ರವಾಗಿದೆ. ಇಲ್ಲಿದೆ ಅವರ ಕಥೆಯ ವಿವರ. ಹಿನ್ನೆಲೆ: ಬರ್ಬರಿಕ್ ಅವರು ಭೀಮನ ಮೊಮ್ಮಗ ಮತ್ತು ಘಟೋತ್ಕಚನ ಮಗನಾಗಿದ್ದರು. ಅವರ ತಾಯಿ ಅಹಿಲಾವತಿ, ಮೂರ್ವಿ ಎಂದೂ ಕರೆಯಲ್ಪಡುವ, ಅವರಿಂದ ಪೋಷಿತನಾಗಿದ್ದರು. ಬಾಲ್ಯದಲ್ಲಿಯೇ ಅವರು ಅದ್ಭುತ ಯುದ್ಧ ಕೌಶಲ್ಯವನ್ನು ತೋರಿಸಿದರು. ವರಗಳು ಮತ್ತು ಶಕ್ತಿಗಳು. ಬರ್ಬರಿಕ್ ಅವರು ಕಾಳಿ ದೇವಿಯನ್ನು ಆರಾಧಿಸಿದರು ಮತ್ತು ಮೂರು ಅಮೋಘ ಬಾಣಗಳನ್ನು ತೀನ್ ಬಾನ್ ವರವಾಗಿ ಪಡೆದರು. ಈ ಬಾಣಗಳಿಗೆ ಭಾರೀ ಶಕ್ತಿ ಇತ್ತು. ಮೊದಲ ಬಾಣ ಬರ್ಬರಿಕ್ ನಾಶಮಾಡಲು ಇಚ್ಛಿಸುವ ಎಲ್ಲಾ ವಸ್ತುಗಳನ್ನು ಗುರುತಿಸುತ್ತಿತ್ತು. ಎರಡನೇ ಬಾಣ ಉಳಿಸಲು ಇಚ್ಛಿಸುವ ಎಲ್ಲಾ ವಸ್ತುಗಳನ್ನು ಗುರುತಿಸುತ್ತಿತ್ತು. ಮೂರನೇ ಬಾಣ ಎಲ್ಲಾ ಗುರುತಿಸಲಾದ ವಸ್ತುಗಳನ್ನು ನಾಶಮಾಡಿ ನಂತರ ಬರ್ಬರಿಕ್ ಅವರ ಬಾಣಪೆಟ್ಟಿಗೆಗೆ ಮರಳುತ್ತಿತ್ತು. ಪ್ರತಿಜ್ಞೆ ಮತ್ತು ಪರಿಣಾಮ. ಬರ್ಬರಿಕ್ ಅವರು ಯಾವಾಗಲೂ ಬಲಹೀನ ಪಕ್ಷವನ್ನು ಬೆಂಬಲಿಸುವುದಾಗಿ ಪ್ರತಿಜ್ಞೆ ತೆಗೆದುಕೊಂಡರು. ಈ ಪ್ರತಿಜ್ಞೆಯು ಅವರಿಗೆ ಮಹತ್ವದ ವ್ಯಕ್ತಿಯನ್ನಾಗಿ ಮಾಡಿತು, ಏಕೆಂದರೆ ಮಹಾಭಾರತದ ಯುದ್ಧದಲ್ಲಿ ಅವರ ಹಸ್ತಕ್ಷೇಪವು ಯುದ್ಧದ ಸಮತೋಲನವನ್ನು ಮರುಸಾಧಿಸಬಹುದಾಗಿದೆ, ಇದರಿಂದ ಯುದ್ಧವು ಅನಂತಕಾಲದವರೆಗೆ ಸಾಗಬಹುದು. ಕೃಷ್ಣ ಅವರ ಜೊತೆ ಎದುರಿಸು. ಕುರುಕ್ಷೇತ್ರ ಯುದ್ಧದ ಸನ್ನಾಹದಲ್ಲಿ ಬರ್ಬರಿಕ್ ಅದನ್ನು ಸಾಕ್ಷಿಯಾಗಲು ಮತ್ತು ಬಲಹೀನ ಪಕ್ಷವನ್ನು ಬೆಂಬಲಿಸಲು ತೀರ್ಮಾನಿಸಿದರು. ಕೃಷ್ಣ ಅವರ ಪ್ರತಿಜ್ಞೆಯ ಪರಿಣಾಮಗಳನ್ನು ಅರ್ಥಮಾಡಿಕೊಂಡು ಬ್ರಾಹ್ಮಣ ವೇಷದಲ್ಲಿ ಬರ್ಬರಿಕ್ ಅವರನ್ನು ಭೇಟಿ ಮಾಡಿ ಅವರ ಉದ್ದೇಶಗಳನ್ನು ವಿಚಾರಿಸಿದರು. ಬರ್ಬರಿಕ್ ಅವರ ಯೋಜನೆಗಳನ್ನು ಕೃಷ್ಣ ತಿಳಿದುಕೊಳ್ಳುವಾಗ ಅವರ ಹಸ್ತಕ್ಷೇಪವು ಯುದ್ಧದ ವೈಶ್ವಿಕ ಸಮತೋಲನವನ್ನು ಮತ್ತು ನಿರ್ದಿಷ್ಟ ಫಲಿತಾಂಶವನ್ನು ಬಾಧಿತ ಮಾಡುವುದೆಂದು ಅರಿತರು. ಇದನ್ನು ತಡೆಯಲು ಕೃಷ್ಣ ಬರ್ಬರಿಕ್ ಅವರ ತಲೆಯನ್ನು ದಾನವಾಗಿ ಕೇಳಿದರು. ತ್ಯಾಗ. ಯಾವುದೇ ಸಂಶಯವಿಲ್ಲದೆ ಬರ್ಬರಿಕ್ ಕೃಷ್ಣ ಅವರ ವಿನಂತಿಯನ್ನು ಒಪ್ಪಿಕೊಂಡರು, ಅವರ ಭಕ್ತಿ ಮತ್ತು ತ್ಯಾಗವನ್ನು ತೋರಿಸಿದರು. ಕೃಷ್ಣ ಬರ್ಬರಿಕ್ ಅವರ ತಲೆಯನ್ನು ಕಡಿದರು, ಆದರೆ ಅವರ ಭಕ್ತಿ ಕಾರಣದಿಂದ ಕೃಷ್ಣ ಒಂದು ವರವನ್ನು ನೀಡಿದರು. ಬರ್ಬರಿಕ್ ಅವರ ತಲೆಯನ್ನು ಯುದ್ಧದ ಮೈದಾನವನ್ನು ಮೇಲ್ಕಾಣುವ ಗುಡ್ಡದ ಮೇಲೆ ಇಡಲಾಯಿತು, ಇದರಿಂದ ಅವರು ಕೊನೆಯವರೆಗೂ ಕುರುಕ್ಷೇತ್ರ ಯುದ್ಧವನ್ನು ನೋಡಲು ಸಾಧ್ಯವಾಯಿತು. ಯುದ್ಧದ ನಂತರ ಮತ್ತು ಹೀರೋತನ. ಯುದ್ಧದ ನಂತರ ಪಾಂಡವರು ಬರ್ಬರಿಕ್ ಯುದ್ಧದ ಪಯಣವನ್ನು ಕೇಳಲು ಕೇಳಿದರು. ಬರ್ಬರಿಕ್ ವಿಧೇಯತೆಯಿಂದ ಕೃಷ್ಣ ಅವರ ದಿವ್ಯ ಚಾತುರ್ಯ ಮತ್ತು ತಂತ್ರವೇ ಯುದ್ಧದ ಫಲಿತಾಂಶವನ್ನು ನಿರ್ಧರಿಸಿದೆ ಎಂದರು. ಬರ್ಬರಿಕ್ ಅವರ ತ್ಯಾಗವನ್ನು ಬೃಹತ್ ಭಕ್ತಿ ಮತ್ತು ಕರ್ತವ್ಯದ ತ್ಯಾಗವಾಗಿ ನೆನೆಸಿಕೊಳ್ಳಲಾಗುತ್ತದೆ. ಪೂಜೆ ಮತ್ತು ಮಹತ್ವ. ಇಂದು ಬರ್ಬರಿಕ್ ಅವರನ್ನು ಖಟು ಶ್ಯಾಮ್ ಜಿ ಎಂದು ಭಾರತದ ವಿವಿಧ ಭಾಗಗಳಲ್ಲಿ, ವಿಶೇಷವಾಗಿ ರಾಜಸ್ಥಾನದಲ್ಲಿ ಪೂಜಿಸಲಾಗುತ್ತದೆ. ರಾಜಸ್ಥಾನದ ಸಿಕರ್ ಜಿಲ್ಲೆಯ ಖಟು ಶ್ಯಾಮ್ ಜಿ ದೇವಸ್ಥಾನವು ಪ್ರಮುಖ ತೀರ್ಥಸ್ಥಳವಾಗಿದೆ. ಭಕ್ತರು ಖಟು ಶ್ಯಾಮ್ ಜಿ ಅವರ ಪ್ರಾರ್ಥನೆಗಳು ಫಲಿಸುತ್ತದೆ ಎಂದು ನಂಬುತ್ತಾರೆ ಮತ್ತು ಅವರು ಭಕ್ತರ ಕರೆಗೆ ಪ್ರತಿಕ್ರಿಯಿಸುವ ದೇವತೆ ಎಂದು ಕರೆಯುತ್ತಾರೆ. ಬರ್ಬರಿಕ್ ಅವರ ಕತೆ ಕರ್ತವ್ಯ, ತ್ಯಾಗ ಮತ್ತು ದಿವ್ಯ ಹಸ್ತಕ್ಷೇಪದ ಗಾಢ ಮತ್ತು ಸಂಕೀರ್ಣ ವಿಷಯಗಳನ್ನು ಚಿತ್ರಿಸುತ್ತದೆ, ಮಹಾಭಾರತದ ಆಳವಾದ ಮತ್ತು ಸಂಕೀರ್ಣ ಪರಿಕಲ್ಪನೆಗಳನ್ನು ನಿರೂಪಿಸುತ್ತದೆ.